ಇಲ್ಲ, ಇದು ಇಡೀ ವಿಶ್ವಕ್ಕೆ ಹೋಲಿಕೆಯನ್ನ ಮಾಡಿದಾಗ ಭಾರತ ದೇಶ ನೂರ ನಲವತ್ತು ಕೋಟಿಯಷ್ಟು ಜನಸಂಖ್ಯೆಯನ್ನ ದಾಟ್ತಾ ಇರ್ತಕ್ಕಂಥ ದೇಶ ಇವತ್ತು. ಇಡೀ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಇವತ್ತು ಕೂಡ ರೇಷನ್ ಅನ್ನ ಹಂಚ್ತಾ ಇದೀವಿ ನಾವು. ಯಾರು ಥ್ರೂ ಅಂತಂದ್ರೆ ದೊ- ಬಹಳ ದೊಡ್ಡ ಮಟ್ಟದಲ್ಲಿ ಕಳೆದ ಮೂರು ವರ್ಷಗಳಿಂದ ವಿತರಕರು ಕೂಡ ದೊಡ್ಡ ಹೋರಾಟವನ್ನ ಮಾಡ್ತಿರ್ತಕ್ಕಂಥದ್ದು. ಅದ್ರ ಮಧ್ಯೆಯಲ್ಲಿ ಸರ್ಕಾರಗಳು ಕೂಡ ಆ ನಿಜವಾದ ಫಲಾನುಭವಿಗಳಿಗೆ ರೇಷನ್ ಅನ್ನು ಹಂಚಬೇಕು ಅಂತಕ್ಕಂಥದ್ದು. ಸೊ ಅದರ ಮದುವೆ ಇರ್ತ ಮ- ಮಧ್ಯೆ ಇರ್ತಕ್ಕಂಥ ಒಂದು ಒಟ್ಟಾರೆಯಾಗಿ ನಿರ್ಮಾಪಕರು ಕೂಡ ವಿತರಕರ ಇದರಲ್ಲಿ ಇರೋದ್ರಿಂದ ಮತ್ತು ರೈತರಿಗೆ ನಿಜವಾದ ಸಮಸ್ಯೆಗಳೇನಿದೆ, ಬಡವರಿಗೆ, ಈ ದೇಶದ ಆ, ದೀನದಲಿತರಿಗೆ, ಬಡವರಿಗೆ ಸಮಸ್ಯೆಗಳೇನಿದೆ ಅದನ್ನ ಆ, ಸರಿ ಮಾಡ್ತಕ್ಕಂಥ ಕೆಲಸ ಅಂತೂ ಒಂದಷ್ಟು ಪ್ರಯತ್ನ ನಾನು ಮಾತಾಡ್ತಾ ಕೂತಿದ್ವು ನಾವು. ನಿಜವಾದ ಈ ತರದ ವಿಚಾರಗಳು ಬರಬೇಕು, ಚಲನಚಿತ್ರಗಳ ಮೂಲಕ ಮಾಡ್ತಕ್ಕಂಥದ್ದು ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆ, ಮತ್ತು ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಮಂಡ್ಯ ಅನ್ನಕ್ಕಂಥ ಭಾಗದಲ್ಲಿ ಏನಿರ್ತಾ ಇದ್ರು, ಆ, ಬ- ನೂರು ವರ್ಷಗಳ ಹಿಂದೆ ನೀರಾವರಿ ಇದ್ರು ಕೂಡ ಆ ನೀರಾವರಿ ಇದೇ ಇದೇ ಅನ್ನೋ ಕಾರಣಕ್ಕಾಗೇನೆ ಅವ್ರು ಬಹಳ ಸೋಂಬೇರಿಗಳಾಗಿರ್ತಕ್ಕಂಥದ್ದು ನೋಡಿದ್ದೀವಿ. ಬಹಳಷ್ಟು ಜನ ಆ ಅಲ್ಲೇ ಹಳ್ಳಿಗಳಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು ಕೂಡ. ಸೊ ಅಂತ ಒಂದು ಪ್ರದೇಶದಲ್ಲಿ ತೆಗೆದಿರ್ತಕ್ಕಂಥದ್ದು ಬಹಳ ಗದ್ದಲಗಳಿಗೂ ಕೂಡ ಒಳಗಾಗಿರ್ತಕ್ಕಂಥ, ಯಾರು ಕೂಡ ಅಲ್ಲಿ ಸಹಿಸೋದಿಲ್ಲ ಈ ತರದ ವಿಚಾರಗಳನ್ನ, ಅಲ್ಲೇ ಪ್ರಶ್ನೆ ಮಾಡ್ತಕ್ಕಂಥದ್ದು. ಮತ್ತೆ ಅದರಲ್ಲೂ ಒಂದು ಹೆಣ್ಮಗಳು ಪ್ರಶ್ನೆ ಮಾಡ್ತಕ್ಕಂಥದ್ನ ಆ ಮೆಸೇಜ್ ಪಾಸ್ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ಆ, ನಾನು ಕೂಡ ಪ್ರಶ್ನೆಯನ್ನ ಮಾಡ್ಬೋದು ಎಲ್ಲಿ ಅನ್ಯಾಯ ಆದಂತ ಸಂದರ್ಭದಲ್ಲಿ ಆ, ಪ್ರೇರಣೆಗೆ ಒಳಗಾಗ್ತಾರೆ. ಈ ಚಿ- ಈ ಒಂದು ಚಿತ್ರವನ್ನ, ಚಲನಚಿತ್ರವನ್ನು ನೋಡಿದ ನಂತರ ಬಹಳ ಹೆಣ್ಮಕ್ಳಲ್ಲಿ ಬದಲಾವಣೆಗಳು ಕಾಣ್ತದೆ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ಮೆಸೇಜ್ ಪಾಸ್ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೀನಿ. ಈ ಒಂದು ಚಲನಚಿತ್ರದಲ್ಲಿ ಭಾಗ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ, ಯಾರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಓ, ಈ ಕಾರಣಕರ್ತರಾಗಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಚಿತ್ರೀಕರಣ ಮುಗಿದ ನಂತರ ಬಹಳ ದೊಡ್ಡ ಯಶಸ್ಸನ್ನ ಕಾಣ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.